ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ವಿಸಿ ಕಾಲೋನಿಯ ಹಳೆ ಅಂಚೆ ಕಚೇರಿ ರಸ್ತೆಗೆ ಕೊನೆಗೂ ಚಾಲನೆ ದೊರಕಿದೆ. ಕೆನ್ನಾಳು ಗ್ರಾಮದ ಜಮೀನಿನ ಮಾಲೀಕರು ಈ ರಸ್ತೆ ನಿರ್ಮಾಣಕ್ಕೆ ಅಡ್ಡಿ ಉಂಟು ಮಾಡಿದ್ದರಿಂದ ನೆನೆಗುದಿಗೆ ಬಿದ್ದಿತ್ತು. ಇದರಿಂದಾಗಿ ಸ್ಥಳೀಯ ನಿವಾಸಿಗಳಿಗೆ ಬಹಳ ತೊಂದರೆಯಾಗಿತ್ತು. ಆದರೆ ಇದೀಗ ಪುರಸಭೆ ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್ ಅವರು ಖುದ್ದು ನಿಂತು ರಸ್ತೆ ಕಾಮಗಾರಿಗೆ ಚಾಲನೆ ಕೊಡಿಸುವ ಮೂಲಕ ನೆನೆಗುದಿಗೆ ಬಿದ್ದಿದ್ದ ರಸ್ತೆಗೆ ಮುಕ್ತಿ ದೊರಕಿದಂತಾಗಿದೆ. ಈ ಬಗ್ಗೆ JANAPRAGATI KANNADA TVಗೆ ಪ್ರತಿಕ್ರಿಯೆ ನೀಡಿದ ಮುಖ್ಯ ಅಧಿಕಾರಿಗಳು, ಸರಕಾರಿ ಸರ್ವೇಯರ್ ನೀಡಿರುವ ನಕ್ಷೆಯಲ್ಲಿ ಕೆಆರ್ಎಸ್ ಮುಖ್ಯ ರಸ್ತೆಯಿಂದ ವಿಸಿ ಕಾಲೋನಿಯ ಹಳ್ಳದವರೆಗೆ ಮೂವತ್ತು ಅಡಿ ರಸ್ತೆ ಗುರುತು ಮಾಡಲಾಗಿದೆ. ಜತೆಗೆ ಈ ರಸ್ತೆ ಆಜುಬಾಜಿನ ನಿವಾಸಿಗಳು ನೆನೆಗುದಿಗೆ ಬಿದ್ದಿರುವ ಈ ರಸ್ತೆ ನಿರ್ಮಾಣ ಮಾಡುವಂತೆ ಪುರಸಭೆಗೆ ಹಲವಾರು ಬಾರಿ ಮನವಿ ಮಾಡಿದ್ದರು. ಇದರನ್ವಯ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆಯಡಿ ಮೂರು ಪಾಯಿಂಟ್ ಮೂವತ್ತು ಲಕ್ಷ ರು ವೆಚ್ಚದಲ್ಲಿ ಕೆಆರ್ಎಸ್ ಮುಖ್ಯ ರಸ್ತೆಯಿಂದ ವಿಸಿ ಕಾಲೋನಿಯ ಚಲುವೇಗೌಡರ ಮನೆಯವರೆಗೆ ನೂರು ಮೀಟರ್ ರಸ್ತೆಗೆ ಚಾಲನೆ ನೀಡಲಾಗುತ್ತಿದೆ. ಒಂದು ವೇಳೆ ಜಮೀನಿನ ಮಾಲೀಕರಿಗೆ ಈ ರಸ್ತೆ ಜಾಗ ಸೇರಿದ್ದರೆ ಅವರು ದಾಖಲಾತಿಗಳನ್ನು ತಂದು ನೀಡಲಿ, ಕಾನೂನು ರೀತ್ಯ ಕ್ರಮ ವಹಿಸಲಾಗುವುದು ಎಂದರು. ಒಟ್ಟಾರೆ ಈ ರಸ್ತೆ ನಿರ್ಮಾಣದಿಂದ ಸ್ಥಳೀಯ ನಿವಾಸಿಗಳಿಗೆ ಅನುಕೂಲವಾಗಲಿದೆ ಎಂದು ಸ್ಥಳೀಯರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಆದರೆ ಇದು ಹಿಡುವಳಿ ಜಮೀನಾಗಿದ್ದು ಎಂಟು ಅಡಿ ಗಾಡಿ ಜಾಡು ಬಿಡಲಾಗಿದೆ. ಆದರೆ ರಸ್ತೆಗೆ ಚಾಲನೆ ನೀಡಿ ಮುಖ್ಯ ಅಧಿಕಾರಿಗಳು ರೈತರಿಗೆ ತೊಂದರೆ ನೀಡುತ್ತಿದ್ದಾರೆ ಎಂದು ಜಮೀನಿನ ಮಾಲೀಕ ಮಂಚಯ್ಯರ ಸಂಬಂಧಿ ದೇವಾನಂದ್ ತಿಳಿಸಿದರು.
ಒಂದೆಲ್ಲ ಎಲ್ಲ ಕಡೆ ಮಾಡ್ತೀವಿ. ಟ್ರೈ ಮಾಡಿ. ಮೊನ್ನೆ ಬಿ ಶೆಟ್ಟಿಳಿದ್ರು. ಓಕೆ, ಅದಿರ್ಲಿ. ಇಲ್ಲಿ ಒಂದು ನೋಡಿ ತೋರಿಸಿದಾರೆ. ಇದು ಮೇನ್ ರೋಡ್ ಅಮ್ಮ. ಇದು ಈ ಡಾಟ್ಸ್ ಇರೋಂಥದ್ದು ರಸ್ತೆ ಇಂಡಿಕೇಶನ್. ಅಣ್ಣ, ನೀನ್ ಬೇಡಣ್ಣ, ಅವೆಲ್ಲ ಆಮೇಲೆ ಮಾಡ್ಕೊಳ್ಳೋಣ. ಆಯ್ತು.
ಸರ್, ಇದು ನೂರು ವರ್ಷದ ರೋಡು. ಇಲ್ಲಿ ಬ್ರಿಟಿಷ್ನವರು ಎಂಟು ಕ ಇದನ್ನು ಇದು ಮಾಡಿ ಇದೊಂದು ಚಚೌಕ ಮಾಡಿದರು. ನಾನು ಹೊರಗಡೆಯಿಂದ ಬಂದವನು, ಇಲ್ಲಿ ಒಂದು ಸೈಟ್ ತಗೊಂಡಿದ್ದೀನಿ. ಈ ರೋಡ್ ಇತ್ತು ಆಗ. ನಾನು ನಾನು ಗೊತ್ತಿರುವಂಗೆ ಇದು ಹಳೆ ಪೋಸ್ಟ್ ಆಫೀಸು ಈ ರೋಡ್ನಲ್ಲಿತ್ತು. ಇದು ಈ ಓನರ್, ಮೂಲ ಓನರ್ ಯಾರು ಅಂತಲೂ ನನಗೆ ಚನ್ನಾಳ್ನವರು ಒಂಗಯ್ಯ ಕಾಳೆ ಅಂತ ಅವರು ಕಾಂಟ್ರಾಕ್ಟ್ರು. ನಾನು ಕೃಷಿ ಇಲಾಖೆಯವ್ರು ಕೆಲಸ ಮಾಡೋರು. ಅವರೆಲ್ಲ ನನಗೂ ಪರಿಚಯ ಆಯಿತು. ಅವ್ರ ಜಮೀನನ್ನ ನಾನು ಕೆಲಸ ಮಾಡಿದ್ದೀನಿ. ಇಲ್ಲಿ ಬಂದು ನಾನು ಒಂದು ಸೈಟ್ ತಗೊಂಡೆ. ಆ ಸೈಟ್ ತಗೊಂಡು ಮನೆ ಕಟ್ಕೊಂಡಿದ್ದೀನಿ. ಈಗ ಈ ರೋಡು ನಡೆದಿದೆ ಅವತ್ತಿನ ಸಹ. ಈಗ ಒಂದು ಹದಿನೈದು ವರ್ಷದಿಂದ ಈ ರೋಡನ್ನು ಹಂಗೆ ಪೆಂಡಿಂಗಲ್ಲಿ ಇಟ್ಟಿದ್ದಾರೆ. ನಾನು ಡಿ ಸಿ ಅವರು, ಎ ಸಿ ಅವರು, ತಹಸೀಲ್ದಾರು, ಚೀಫ್ ಆಫೀಸರ್ ಎಲ್ಲವನ್ನು ನಾನು ಕಂಡಿದ್ದೀನಿ. ಈಗ ಬಂದಿರತಕ್ಕಂಥ ಚೀಫ್ ಆಫೀಸರ್ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ. ಈಗಾಗಲೇ ಒಂದು ಎರಡು ಸಾರಿ ಬಂದಿದ್ರು ಇಲ್ಲಿಗೆ. ಬಂದು ಆದಮೇಲೆ ಏನು ಮಾಡಿದ್ರು ಅವರು, ಮಾಡ್ತೀನಿ ಅಂತ ಹೇಳಿದ್ರು, ಏನೋ ಗೊತ್ತಿಲ್ಲ. ಇವತ್ತಿನ ದಿವಸದಲ್ಲಿ ನನಗೂ ಈ ವಿಷಯ ಗೊತ್ತಾಯಿತು. ನಾನು ಬಂದೆ. ಬಂದು ಮಾಡಬೇಕಾದ್ರೆ ಈ ಜನ ನಮ್ಮದು ಜಮೀನು ಅಂತ ಹೇಳಿ ಇವರು ದೇವಾನಂದ ಅಂತ ಹೇಳಿ ಕೆನ್ನಾಳ್ನವರೊಬ್ಬರು ಬಂದು ನಾನು ಚೀಫ್ ಆಫೀಸರ್ ಹತ್ರ ಮಾತಾಡಬೇಕಾದ್ರೆ ನನ್ನ ನೀನು ನೀನು ಯಾಕೆ ಇರಬೇಕು ಅಂತ ಹೇಳಿ ನನ್ನ ತಳ್ಳಿದ್ರು. ನೀನು ಯಾಕಪ್ಪ ಮಾತಾಡ್ತೀಯ, ನಾನು ಸಾಹೇಬ್ರ ಹತ್ರ ಮಾತಾಡ್ತಾ ಇದ್ದೀನಿ ಅಂತಂದರೆ ನನ್ನ ಎದುರಿಗೆ ಹಾಕಿ ತಳ್ಳಿಬಿಟ್ರು. ನಾನು ವಯಸ್ಸು ನನ್ನ ವಯಸ್ಸಾಗಿದೆ, ನಾನು ಇವತ್ತೇನಾದ್ರು ನೆಲಕ್ಕೆ ಬಿದ್ದಿದ್ರೆ ನನ್ನ ಪ್ರಾಣ ಹೋಯ್ತು. ಇವ್ರೇನು ವಾಣಿ ಹಾಕ್ತಿದ್ರ ಸರ್ ಇವರು, ಇಂಥವ್ರು ಇಂಥ ಜನ ಇದ್ದೇ ಈ ರೋಡು ಆಗಬೇಕು. ಅವ್ರದ್ದೇ ಸ್ಥಳ ಆದರೆ ಅವರೇ ಮಾಡ್ಕೊಳ್ಳಿ ಸರ್, ನಮ್ಮದೇನು ಪ್ರಯೋಜನ ಪ್ರಯೋಜನ ಇಲ್ಲ. ಏಕೆಂದರೆ ಇಲ್ಲಿ ಯಾಲೇ ಟ್ರಾನ್ಸ್ಫಾರಮು ಎಲೆಕ್ಟ್ರಿಕಲ್ ಇದೆಲ್ಲ ನಡೆದಿದೆ. ಮುನ್ಸಿಪಾಲ್ಟಿಯವರು ಕೋಟ್ಯಾಂತರ ರೂಪಾಯಿ ರೋಡ್ಗೆ ಖರ್ಚು ಮಾಡಿದ್ದಾರೆ. ಈಗ ಅವರೇನು ಹೇಳ್ತಾ ಇದ್ದಾರೆ, ನಾವೇ ಖರ್ಚು ಮಾಡಿದ್ದೀವಿ ಅಂತ. ಅವರೇ ಖರ್ಚು ಮಾಡಿಕೊಂಡ್ರು ಸಾರ್ವಜನಿಕರು ಮಾಡಿದ್ರೆ ರೋಡ್ ಬಿಡಬೇಕು. ಅದು ಬಿಟ್ಬಿಟ್ಟು ಇವರು ಈಗ ಉದ್ದಟತನದಿಂದ ಮಾತಾಡ್ತಾ ಇದ್ದಾರೆ. ಅದು ಸರ್ಕಾರ ಉಂಟು, ಅದಕ್ಕುಂಟು. ನಾನೇನು ಅದ್ರ ಬಗ್ಗೆ ನನಗೇನು ಅಂದರೆ ರೋಡ್ ಬೇಕು. ನಾನು ಚೀಫ್ ಆಫೀಸರ್ ಹತ್ರ ಹೊರತು ಈ ಜಮೀನು ಹತ್ರ ಅಲ್ಲ, ಜಮೀನು ಅವ್ರದ್ದೇ ಆದರೆ ಅವರೇ ಮಾಡ್ಕೊಳ್ಳಿ, ನಂದೇನು ಪ್ರಾಬ್ಲಮ್ ಇಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಚೆಲುವೇಗೌಡ ಅಂತ ಹೇಳಿ ಸರ್.
ಅರ್ಧ ಗಂಟೆ ಮಾತಾಡ್ತೀನಿ.
ಪಾಂಡವಪುರ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಫಿಫ್ಟೀನ್ ಫೈನಾನ್ಸ್ ವತಿಯಿಂದ ಈ ರಸ್ತೆ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿರ್ತಾರೆ. ಈ ಸಂಬಂಧ ಹಲವಾರು ಬಾರಿ ರಸ್ತೆ ಕಾಮಗಾರಿಯನ್ನ ಮಾಡಲು ಬಂದಂಥ ಸಂದರ್ಭದಲ್ಲಿ ಆ, ದೇವು ಮತ್ತು ಇತರೆಯವರು ನಮಗೆ ಸೇರಬೇಕು ಅಂತ ಹೇಳ್ಬಿಟ್ಟು ಅಡ್ಡಿಪಡಿಸಿದ್ದುಂಟು. ಇಂದು ಕೂಡ ಸಾರ್ವಜನಿಕರು ಹಲವಾರು ಬಾರಿ ನಮ್ಮ ಕಾಮಗಾರಿಗಳನ್ನ ನಡೆಸಲಿಕ್ಕೆ ನೀವು ಯಾಕೆ ವಿಳಂಬ ಮಾಡ್ತಿದ್ರಿ ಅಂತ ಸಾಕಷ್ಟು ನಮ್ಮ ಪುರಸಭೆಗೆ ಅರ್ಜಿಯನ್ನ ಕೊಟ್ಟಿರ್ತಾರೆ. ಅದು ನಾವು ಮಾಹಿತಿಯನ್ನ ಪಡ್ಕೊಂಡಂಥ ಸಂದರ್ಭದಲ್ಲಿ ಸರ್ವೇರು, ಸರ್ಕಾರಿ ಸರ್ವೇರು ಕೊಟ್ಟಂಥ ಸಂದರ್ಭದಲ್ಲಿ ರಸ್ತೆ ಎಂದು ಕೂಡ ಏನು ಮೇಯ್ನ್ ರೋಡಿಂದ ಏನು ಹಿಂದೆ ಹಳ್ಳ ಇದೆ ಅಲ್ಲಿವರೆಗೂ ಕೂಡ ರಸ್ತೆ ಅಂತ ತೋರಿಸಿದ್ದಾರೆ. ಅದ್ರ ಪ್ರಕಾರ ಈಗಾಗಲೇ ಸುಮಾರು ನಾನು ಆಜುಬಾಜಲ್ಲಿ ವಿಚಾರಿಸಿದ ಸಂದರ್ಭದಲ್ಲಿ ಮೂವತ್ತರಿಂದ ನಲವತ್ತು ವರ್ಷದಿಂದ ಈ ರಸ್ತೆ ಇದೆ. ಅದರ ಪ್ರಕಾರ ಇಲ್ಲಿ ಮೆಟ್ಲಿಂಗ್ ಅನ್ನು ಕೂಡ ಪುರಸಭಾ ವತಿಯಿಂದ ಪುರಸಭಾ ಅನುದಾನದಲ್ಲಿ ಮಾಡಿದ್ದಾರೆ. ಈಗಲೂ ಕೂಡ ಪುರಸಭಾ ಅನುದಾನದಲ್ಲಿ ಕೂಡ ಆಸ್ಫಾಲ್ಟಿಂಗ್ ಎಲ್ಲ ಆಸ್ಫಾಲ್ಟಿಂಗು ಮತ್ತೆ ಏನು ಕ್ಲೀನಿಂಗ್ ಎಲ್ಲ ತಗೊಂಡಿದ್ದೀವಿ. ಏನಾದರೂ ಇದರಲ್ಲಿ ಕಾನೂನು ತೊಡಕುಗಳು ಇವರು ಇವ್ರ ಪರವಾಗಿ ಬಂದಂಥ ಸಂದರ್ಭದಲ್ಲಿ ಅದನ್ನ ಕಾನೂನು ವ್ಯಾಪ್ತಿಗೆ ಒಳಪಟ್ಟು ನಾವು ಕ್ರಮ ವಹಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾ ಇದು ಸಾರ್ವಜನಿಕ ರಸ್ತೆ ಆಗಿರೋದ್ರಿಂದ ಅವರು ಕೂಡ ಅರ್ಥ ಮಾಡಿಕೊಂಡು ಏನು ಕಾನೂನಿನಲ್ಲಿ ಅವರಿಗೆ ಬರಬೇಕಾಗ್ತದೆ ಅದನ್ನ ಪಡ್ಕೋಬೇಕು. ನಾನು ಸಾರ್ವಜನಿಕರ ಪರವಾಗಿ ಈ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಷ್ಟು ವರ್ಷದಿಂದ ಹೇಗೆ ದುಡ್ಡಿತ್ತು ಸರ್?
ಮೂವತ್ತರಿಂದ ನಲವತ್ತು ವರ್ಷದಿಂದ ಈ ರಸ್ತೆ ಆಲ್ರೆಡಿ ಇದೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರೆಲ್ಲ ತಿಳಿಸಿದ್ದಾರೆ.
ಹಾಂ ಹಾಂ ಇವ್ರೇನು ಹೇಳ್ತಾರೆ?
ಸ್ಕೆಚ್ ಇದೆ, ಅವರು ನಮಗೆ ಬರಬೇಕು ಅಂತ ಹೇಳ್ತಾರೆ.
ಇವ್ರೇನು ಹೇಳ್ತಿದ್ದಾರೆ? ಹೇಳ್ತೀನಿ.
ಅದನ್ನ ನಾನು ಅದನ್ನೇ ಹೇಳಿದ್ದೀನಿ, ಕೋರ್ಟ್ನಲ್ಲಿ ಅಥವಾ ತಮ್ಮದೇನಾರು ಇದ್ರೆ ಡಾಕ್ಯುಮೆಂಟ್ ಕೊಡಿ, ಪರಿಶೀಲನೆ ಮಾಡೋಣ ಅಂತ ಹೇಳಿದೆ.
ಅವರು ಮೂವತ್ತು ನಲ್ವತ್ತು ವರ್ಷದಿಂದ ಅಲ್ಲಿ ಆಲ್ರೆಡಿ ಮೆಟ್ಲಿಂಗ್ ಇದೆ, ಆ ಕಡೆ ಈ ಕಡೆ ಡ್ರೈನ್ ಆಗಿದೆ, ಬಟ್ಟು ಕಂಬಗಳಿದೆ, ಆಲ್ರೆಡಿ ವಾಟರ್ ಲೈನ್ ಇದೆ. ಸುಮಾರು ನಲ್ವತ್ತರಿಂದ ಐವತ್ತು ವರ್ಷದಿಂದನೂ ಈಜುಡಿ ಇದೆ, ಪ್ರತಿಯೊಂದೂ ಇದೆ. ಅದನ್ನು ಈಗ ನಾವು ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣೆಯಾಗಿ ನಮ್ಮ ಮಿಸ್ಸಸ್ಸು ಗೆದ್ದು ಬಂದರು. ಆ ನಂತರ ಸರ್ಕಾರದಿಂದ ಟೆನ್ ಟೆನ್ ಫೈನಾನ್ಸ್ದಲ್ಲಿ ಅಮೌಂಟ್ ಬಂತು. ಅದನ್ನು ಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಅದಕ್ಕೆ ಗ್ರ್ಯಾಂಟ್ ಹಾಕಿ ಆಲೇ ಎರಡು ವರ್ಷದಿಂದ ಐತೆ. ಇದು ಸೇರಿಸಿ ಒಂದು ಐದು ಸಲ ಆರು ಸಲ ನಾವು ಕೆಲಸ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಸುಮಾರು ಒಂದು ನಮಗೆ ಜಮೀನು ಬರಬೇಕು ಅಂತ ತುಂಬ ಮಂದಿ ಅಡಚಣೆ ಮಾಡ್ತಾಯಿದ್ರು. ಮತ್ತು ಇವತ್ತು ಸುಧಾ ಥರ ಬಂದು ಅಡಚಣೆ ಮಾಡಿದ್ರು. ನಮ್ಮ ಲಾಯರು, ನಮ್ಮ ಚೀಫ್ ಆಫೀಸರು ಎಲ್ಲ ಬಂದು ಕೆಲಸ ಚಾಲನೆ ಮಾಡಿ ಅಂತ ಹೇಳಿದ್ದಾರೆ. ಕೆಲಸ ಚಾಲನೆ ಮಾಡ್ತಾಯಿದ್ದೀವಿ. ಈ ರಸ್ತೆ ಮಾಡೋದ್ರಿಂದ ಈ ಭಾಗದ ಜನಗಳಿಗೆ ತುಂಬ ಅನುಕೂಲ ಆಗುತ್ತೆ. ಬಟ್ಟು ಯಾರು ತೊಂದರೆ ಕೊಡ್ತಾಯಿದ್ದಾರೆ ಅವ್ರದ್ದೇ ಜಾಗ, ಐವತ್ತೊಂದು ಕುಂಟೆ ಜಾಗ ಇದೆ ಅಲ್ಲಿ, ಅವ್ರ ಜಾಗಕ್ಕೂ ಸುಧಾ ತುಂಬ ಅನುಕೂಲ ಆಗುತ್ತೆ. ದಯಮಾಡಿ ಅವ್ರು ಅರ್ಥ ಮಾಡ್ಕೋಬೇಕು. ಪಕ್ಕದಲ್ಲಿ ಸ್ಕೂಲ್ ಇದೆ, ಈ ಕಡೆ ಹಾಸ್ಪಿಟ್ಲ್ ಇದೆ, ಇನ್ನೊಂದು ಸ್ಕೂಲ್ ಇದೆ, ಎದುರುಗಡೆ ಕಾ ಇದು ಕಾಲೇಜ್ ಇದೆ. ತುಂಬ ಜಾಗ ವ್ಯಾಲ್ಯೂಬಲ್ ಜಾಗ ಇರೋದ್ರಿಂದ ಆ ರಸ್ತೆ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ದಯಮಾಡಿ ಅವರು ಅರ್ಥ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊತೀನಿ.
ಈ ಜಮೀನು ಹಿಡುವಳಿ ಜಮೀನಾಗಿದೆ.
ಬರ್ತೀನಮ್ಮ.
ಅದರಲ್ಲಿ ಒಂದು ಬಂಡಿ ಜಾಡಿದೆ. ಬಂಡಿ ಜಾಡಿ ಎಂಟಡಿ ರಸ್ತೆ, ಎಂಟಡಿ ನಾವು ಓಡಾಡಕ್ಕೆ ಮಾಡ್ಕೊಂಡಿರೋಂಥ ಬಂಡಿ ಜಾಡಿದೆ. ಬಿಟ್ಟರೆ ಬಾಕಿದೆಲ್ಲ ಈಗಲೂ ಕೂಡ ನಮಗೆ ಸರ್ಕಾರಿ ಸರ್ವೇರು ಅಳತೆ ಮಾಡಿ ದುರಸ್ತು ಮಾಡಿ ಕೊಟ್ಟಿದ್ದಾರೆ. ಈಗ ಹಿಡುವಳಿ ಜಮೀನಿನಲ್ಲಿ ರಸ್ತೆ ಮಾಡಕ್ಕೆ ಬರಕಲ್ಲ, ರೈತರಿಗೆ ಅನುಕೂಲ ಅನಾನುಕೂಲ ಮಾಡ್ಲಿಕ್ಕೆ ಅಂತ ಚೀಫ್ ಆಫೀಸರ್ ಹೊರಟಿದ್ರು. ನಾವೇನು ಹೇಳೋದು, ಸರ್ವೇರು ಮುಖಾಂತರ ಅಳತೆ ಅಳೆದು ನೀವು ಏನಿದೆ ಅದನ್ನ ನೀವು ಮಾಡೋದ್ರಲ್ಲಿ ನಮ್ದೇನು ತಪ್ಪು ಇದಿಲ್ಲ. ಆ ದೃಷ್ಟಿಯಲ್ಲಿ ದಯವಿಟ್ಟು ಅಳತೆ ಮಾಡಿಸಿ ಫೈನಲ್ ಮಾಡಿ ಆ ವಿಚಾರದ ಬಗ್ಗೆ ಮಾತಾಡಿ ಅಂತ ನಾವು ಕೇಳೋದು.
ಬೇಡ ರೀ, ಇಲ್ಲಿ ಇದು ಮಾಡ್ತಾ ಇದ್ದೀವಿ.
ಈಗ ನಾವು ರಸ್ತೆ ಮಾಡಿರ್ಲಿ, ಬಿಲ್ಡಿಂಗ್ ಕಟ್ಟಿರ್ಲಿ, ಅವ್ರು ಅಂತಂದ್ರೆ ಅವ್ರದೇ ತಾನೆ. ಈಗ ಸದ್ಯಕ್ಕೆ ನಮ್ ಕೆಲಸ ಏನಿದ್ರೆ ಮಾಡೋಣ. ನಿಮ್ದು ಏನಿದೆ ಸರ್?